ಎಲ್ಲರಿಗೂ ನಮಸ್ಕಾರ, welcome back to my channel. ಈ ವರ್ಷದ ಕೃಷ್ಣ ಜನ್ಮಾಷ್ಟಮಿಗೆ ನನ್ನ ಮಗನಿಗೆ ಕೃಷ್ಣನ ವೇಷ ಹಾಕೋದಕ್ಕೋಸ್ಕರ ಧೋತಿ ಪ್ಯಾಂಟನ್ನು ನಾನೇ ಮನೆಯಲ್ಲಿ ಸ್ಟಿಚ್ ಮಾಡಿಕೊಂಡಿದ್ದೆ. ಈ ವಿಡಿಯೋದಲ್ಲಿ ಧೋತಿ ಪ್ಯಾಂಟಿಂದು ಮೆಷರ್ಮೆಂಟ್, ಕಟ್ಟಿಂಗು ಜೊತೆಗೆ ಸ್ಟಿಚ್ಚಿಂಗನ್ನು ಕೂಡ ಒಂದೇ ವಿಡಿಯೋದಲ್ಲಿ ನಿಮ್ಮ ಜೊತೆ ಶೇರ್ ಮಾಡ್ತಾ ಇದ್ದೇನೆ. ವಿಡಿಯೋವನ್ನು ಎಲ್ಲೂ ಸ್ಕಿಪ್ ಮಾಡದೆ ಕೊನೆಯವರೆಗೂ ನೋಡಿ. ವಿಡಿಯೋ ನಿಮಗೂ ಕೂಡ ಯೂಸ್ಫುಲ್ ಆಗ್ಬೋದು ಅಂತ ಅಂದ್ಕೊಂಡಿದ್ದೀನಿ. ಇನ್ ಕೇಸ್ ನಿಮಗೇನಾದರೂ ಈ ವಿಡಿಯೋ ಯೂಸ್ಫುಲ್ ಆಯಿತು, ಇಷ್ಟ ಆಯಿತು ಅಂತಂದರೆ ಲೈಕ್ ಕೊಡಿ, ಕಮೆಂಟ್ ಮಾಡಿ. ಇನ್ನೂ ಯಾರೆಲ್ಲ ನನ್ನ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗದೆ ವಿಡಿಯೋ ನೋಡ್ತಾ ಇದ್ದರೆ ದಯವಿಟ್ಟು ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗಿ ವಿಡಿಯೋವನ್ನು ಪೂರ್ತಿ ನೋಡಿ ಅಂತ ಕೇಳ್ಕೊಳ್ತಾ ಇದ್ದೇನೆ. ನಾನಂತೂ ಕೃಷ್ಣ ಜನ್ಮಾಷ್ಟಮಿಗೆ ತುಂಬ ಎಕ್ಸೈಟ್ಮೆಂಟಿಂದ ವೆಯ್ಟ್ ಮಾಡ್ತಾ ಇದ್ದೇನೆ. ನನ್ನ ಮಗನಿಗೆ ಲಾಸ್ಟ್ ಇಯರ್ ಕೂಡ ನಾನು ಕೃಷ್ಣನ ವೇಷ ಹಾಕಿದ್ದೆ. ಈ ವರ್ಷವೂ ಹಾಕೋಬೇಕು ಅಂತ ಅಂದ್ಕೊಂಡಿದ್ದೆ. ಈ ವರ್ಷ ನಾನು ಕೃಷ್ಣನ ಧೋತಿ ಪ್ಯಾಂಟನ್ನು ನಾನೇ ಸ್ಟಿಚ್ ಮಾಡಿಕೊಂಡಿದ್ದೆ. ಯಾವ ಥರ ಸ್ಟಿಚ್ ಮಾಡೋದು ಅಂತ ನೋಡ್ಕೊಂಡು ಬರೋಣ ಬನ್ನಿ. ನಾನಿಲ್ಲಿ ಭಾರ್ಗವನ ಮೆಷರ್ಮೆಂಟ್ ವೈಸ್ ಧೋತಿ ಪ್ಯಾಂಟನ್ನು ಸ್ಟಿಚ್ ಮಾಡ್ತಾ ಇದ್ದೇನೆ. ನಾನಿಲ್ಲಿ ಮೆಷರ್ಮೆಂಟನ್ನು ಕೂಡ ಸೈಡಲ್ಲಿ ಕೊಟ್ಟಿರ್ತೀನಿ. ಟೋಟಲ್ ಲೆಂತ್ ನಾನು 18 ಇಂಚು ತೊಗೊಂಡಿದ್ದೀನಿ. ಅಪ್ಪರ್ ಪಾರ್ಟ್ ಅಂದರೆ ಬಾಕ್ಸ್ ಮಾಡಿರ್ತೀನಲ್ವ, ಅದು 4 ಇಂಚು ತೊಗೊಂಡಿದ್ದೀನಿ. ಮತ್ತು ಪ್ಲಸ್ ಒಂದು ಲಾಸ್ಟಿಗೆ ಆ್ಯಡ್ ಮಾಡ್ಕೊಂಡಿದ್ದೀನಿ. ಅಂದರೆ ಅದು ನಾವು ಇನ್ನರ್ ಸೈಡ್ ಸ್ಟಿಚಿಂಗಿಗೆಲ್ಲ ತೊಗೋತೀವಲ್ವ, ಅದಕ್ಕೆ ಒಂದು ಆ್ಯಡ್ ಮಾಡ್ಕೊಂಡಿದ್ದೀನಿ. ಲೋವರ್ ಪಾರ್ಟಿಗೆ 14 ಇಂಚು ತೊಗೊಂಡಿದ್ದೀನಿ. ಮತ್ತು ಟೋಟಲ್ ಅಗಲ ನಾನು 7 ಇಂಚು ತೊಗೊಂಡಿದ್ದೀನಿ. ನಾನಿಲ್ಲಿ ಮಾರ್ಕ್ ಮಾಡ್ತಾ ಹೇಳ್ತಾ ಹೋಗ್ತೀನಿ. 18 ಇಂಚು ಕೆಳಗಿಂದ ಮೇಲೆವರೆಗೂ ಮಾರ್ಕ್ ಮಾಡಿದೆ. ಅದಾದಮೇಲೆ 4 ಇಂಚಿಗೆ ಮಾರ್ಕ್ ಮಾಡಿಕೊಂಡೆ. ಇವಾಗ ನೋಡಿ, ಒಂದು ಸ್ಕೇಲಿಂದ, ಲಾಂಗ್ ಸ್ಕೇಲಿಂದ ಫುಲ್ ಲೈನ್ ಹಾಕ್ಕೊಂಡು ಇವಾಗ ಕಟ್ ಮಾಡ್ಕೊಳ್ತಾ ಇದ್ದೀನಿ. ಇದು ಇವಾಗ ನಾನು ಕಟ್ ಮಾಡ್ಕೊಳ್ತಾ ಇರೋದು ಲೋವರ್ ಪಾರ್ಟಿದು. ನೆಕ್ಸ್ಟ್ ಇವಾಗ ಸೈಡಲ್ಲಿ ಅಪ್ಪರ್ ಪಾರ್ಟಿನೂ ತೆಗೆದಿಟ್ಕೊಂಡಿದ್ದೀನಿ. ಮೊದಲಿಗೆ ನಾವು ಲೋವರ್ ಪಾರ್ಟನ್ನು ರೆಡಿ ಮಾಡ್ಕೊಂಡಾದಮೇಲೆ ಅಪ್ಪರ್ ಪಾರ್ಟನ್ನು ರೆಡಿ ಮಾಡ್ಕೊಳ್ಳೋಣ. ನೆಕ್ಸ್ಟ್ ನಾನಿಲ್ಲಿ ಅಗಲವನ್ನು ಮಾರ್ಕ್ ಮಾಡ್ಕೊಳ್ತಾ ಇದ್ದೇನೆ. ಅಗಲವನ್ನು ನಾನು ಆವಾಗಲೇ ಹೇಳಿದ ಹಾಗೆ 7 ಇಂಚರ ಹಾಗೆ 3 ಪಾರ್ಟನ್ನು ನಾನಿವಾಗ ರೆಡಿ ಮಾಡ್ಕೊಳ್ತಾ ಇದ್ದೇನೆ. ಅಂದರೆ 7ರದ್ದು 21 ಅಗಲಕ್ಕೆ 21 ಇಂಚಿನ ಅಗಲವನ್ನು ಇವಾಗ ಮಾರ್ಕ್ ಮಾಡ್ಕೊಂಡಿದ್ದೀನಿ. ಇವಾಗ ಸಪ್ರೇಟ್ ಸಪ್ರೇಟಾಗಿ 7ರ ಹಾಗೆ 3 ಬಾಕ್ಸನ್ನು ನಾನಿವಾಗ ಸ್ಕೇಲಲ್ಲಿ ಲೈನ್ ಕೂಡ ಹಾಕ್ಕೊಳ್ತಾ ಇದ್ದೇನೆ. ನೆಕ್ಸ್ಟ್ ಇಲ್ಲಿ ನೋಡಿ, ಈ ಥರ ಫೋಲ್ಡ್ ಮಾಡ್ಕೋಬೇಕು. ಇವಾಗ ನೋಡಿ, ನಮಗೆ 3 ಪಾರ್ಟ್ ಸಿಗುತ್ತೆ. ಎಕ್ಸ್ಟ್ರಾ ಇದೆಯಲ್ವಾ, 21 ಇಂಚಾದಮೇಲೆ ಎಕ್ಸ್ಟ್ರಾ ಇರುವ ಪಾರ್ಟನ್ನು ನಾನಿವಾಗ ಕಟ್ ಮಾಡಿ ತೆಗಿತಾ ಇದ್ದೀನಿ. ನೆಕ್ಸ್ಟ್ ಕೆಳಗಡೆಯಿಂದ ನಾನಿವಾಗ 7 ಇಂಚಿಗೆ ಮಾರ್ಕ್ ಮಾಡಿಕೊಂಡು ಲೆಫ್ಟ್ ಮತ್ತು ರೈಟಿಗೆ ಒಂದೊಂದು ಇಂಚಿನ ಹಾಗೆ ಮಾರ್ಕ್ ಮಾಡಿಕೊಂಡು ಒಂದು ಲಾಂಗ್ ಸ್ಕೇಲಿಂದ ಇವಾಗ ಫುಲ್ ಕೆಳಗಿಂದ 7 ಇಂಚಿನವರೆಗೂ ಒಂದು ಲೈನನ್ನು ಹಾಕಿಬಿಟ್ಟು ನೆಕ್ಸ್ಟ್ ನೋಡಿ, ಇಲ್ಲಿ ಮಿಡ್ಲಲ್ಲಿ ಈ ಥರ 7 ಇಂಚು ಬರುತ್ತೆ ಅಲ್ವಾ, ಲೆಫ್ಟು ಮತ್ತು ರೈಟ್ ನಾನು ಇವಾಗ ಮಾರ್ಕ್ ಮಾಡ್ಕೊಂಡಿದ್ದೇನೆ. ಅಲ್ಲಿ ಸ್ವಲ್ಪ ಅರ್ಧ ಸರ್ಕಲ್ ಥರ ನಾನು ಮಾರ್ಕ್ ಮಾಡ್ಕೊಂಡಿದ್ದೇನೆ. ಮಾರ್ಕ್ ಮಾಡಿದ ಹಾಗೆ ನಾನು ಇವಾಗ ಕಟ್ ಕೂಡ ಮಾಡ್ಕೊಳ್ತಾ ಇದ್ದೇನೆ. ತುಂಬ ಅಂದರೆ ತುಂಬ ಈಸಿ ಇದು ಧೋತಿ ಪ್ಯಾಂಟ್ ಮಾಡ್ಕೊಳ್ಳೋದು. ನಾವು ಹೊರಗಡೆ ಏನಾದರೂ ಪರ್ಚೇಸ್ ಮಾಡಿದ್ವಿ ಅಂದರೆ ಸಾವಿರಗಟ್ಟಲೆ ಕೊಡಬೇಕು. ಅದಕ್ಕಿಂತ ಈ ಥರ ಸಿಂಪಲಾಗಿ ನಾವು ಮನೆಯಲ್ಲೇ ಮಾಡಿಕೊಂಡ್ರೆ ತುಂಬ ಈಸಿ ಆಗುತ್ತೆ. ನೆಕ್ಸ್ಟ್ ನೋಡಿ, ಇಲ್ಲಿಂದ ನಾನಿವಾಗ 2.5 ಇಂಚಿಗೆ ನಾನಿವಾಗ ಚಾಕಲ್ಲಿ ಮಾರ್ಕ್ ಮಾಡ್ತೀನಲ್ಲ, ಅದೇ ಥರ ಮಾರ್ಕ್ ಮಾಡಿ ನೆಕ್ಸ್ಟಲ್ಲಿ ನಾನಿವಾಗ ಕಟ್ ಕೂಡ ಮಾಡ್ಕೊಳ್ತಾ ಇದ್ದೀನಿ. ಒಂದು ಸಲ ಎಲ್ಲ ನೋಡಿದರೆ ಗೊತ್ತಾಗದೇ ಇದ್ದರೆ ಎರಡೆರಡು ಸಲ ನೋಡಿಕೊಳ್ಳಿ, ತುಂಬಾ ಈಸಿ. ನೆಕ್ಸ್ಟ್ ಇವಾಗ ಎರಡು ಪಾರ್ಟ್ ಸಿಕ್ತಲ್ವ, ಅದನ್ನು ಸಪ್ರೇಟ್ ಸಪ್ರೇಟ್ ಮಾಡಿಕೊಂಡೆ. ನೆಕ್ಸ್ಟ್ ನಾನಿಲ್ಲಿ ಇದು ಪ್ಲೇನ್ ಕ್ಲೋತ್ ಆಗಿರೋದ್ರಿಂದ ಪ್ಲೇನ್ ಕ್ಲೋತಿನ್ಗಿಂತ ಈ ಥರ ಲೇಸ್ ಏನಾದರೂ ಹಾಕಿಬಿಟ್ರೆ ತುಂಬ ಚೆನ್ನಾಗಿ ಕಾಣುತ್ತೆ ಧೋತಿ. ಹಾಗಾಗಿ ನನ್ನಲ್ಲಿ ಈ ಥರ ಆರೆಂಜಿಗೆ ರೆಡ್ ಚೆನ್ನಾಗಿ ಕಾಣಿಸುತ್ತೆ ಅನ್ನೋ ಕಾರಣಕ್ಕೆ ನಾನಿವಾಗ ಆರೆಂಜಿಗೆ ರೆಡ್ ಕಾಂಬಿನೇಷನ್ ಇರಲಿ ಅಂತ ರೆಡ್ ಕಲರಿದ್ದು ಲೇಸನ್ನು ಇವಾಗ ನೋಡಿ ಕೆಳಗಡೆ ಸ್ಟಿಚ್ ಮಾಡ್ಕೊಳ್ತಾ ಇದ್ದೇನೆ. ಕೆಳಗಡೆ ಅಪ್ಪರ್ ಇವಾಗ ಲೋವರ್ ಪಾರ್ಟ್ ಇದೆಯಲ್ಲ, ಅಲ್ಲಿ ಒಂದು ಫೋಲ್ಡ್ ಮಾಡಿಕೊಂಡು ಅದರ ಜೊತೆಗೆ ಲೇಸನ್ನು ಕೂಡ ಇಟ್ಕೊಂಡು ಇವಾಗ ಸಿಂಗಲ್ ಸ್ಟಿಚ್ ಹಾಕ್ಕೊಳ್ತಾ ಇದ್ದೇನೆ. ಮೊದಲಿಗೆ ಇವಾಗ ಸಿಂಗಲ್ ಸ್ಟಿಚ್ ಹಾಕಿದ ಮೇಲೆ ಲಾಕ್ ಮಾಡ್ಕೋತೀನಿ. ಎರಡೂ ಕಡೆಯೂ ಲಾಕ್ ಮಾಡಿದ ಮೇಲೆ ಎಕ್ಸ್ಟ್ರಾಸ್ ಇದ್ದಂತಹ ಲೇಸನ್ನು ಕಟ್ ಮಾಡ್ಕೋತೀನಿ. ತುಂಬ ಅಂದರೆ ತುಂಬ ಚೆನ್ನಾಗಿ ಕಾಣಿಸುತ್ತೆ, ನೀವೇ ನೋಡಿ. ಇವಾಗ ಎರಡೂ ಪಾರ್ಟಿಗೂ ಕೂಡ ಲೋವರ್ ಪಾರ್ಟಿನ ಕೆಳಗಡೆ ಲೇಸನ್ನು ಅಟ್ಯಾಚ್ ಮಾಡಾಯಿತು. ನೆಕ್ಸ್ಟ್ ನೋಡಿ, ಈ ಥರ ಇವಾಗ ನಾವು ಪ್ಲೀಟ್ಸ್ ಇಟ್ಕೋಬೇಕು. ಪ್ಲೀಟ್ಸ್ ಎಷ್ಟು ಇಟ್ಕೋಬೇಕು ಅಂತಂದರೆ, ನಾವು ಕೆಳಗಡೆಯಿಂದ ಇವಾಗ 7 ಇಂಚು ಮಾರ್ಕ್ ಮಾಡಿ ಕಟ್ ಮಾಡ್ಕೊಂಡಿದ್ದೀವಲ್ವ, ಅದೇ ಸೈಜಲ್ಲಿ 7 ಇಂಚು ಪ್ಲೀಟ್ಸ್ ಬರಬೇಕು ರೆಡಿಯಾಗಿ. ಈ ಥರ ನಾನಿವಾಗ ಒಂದು ಸ್ಟಿಚ್ ರಿಮೂವರ್ ಇರುತ್ತೆ ಅಲ್ವ, ಅದರ ಮುಖಾಂತರ ಈ ಥರ ನಾನು ಪ್ಲೀಟ್ಸನ್ನು ಇಟ್ಕೊಳ್ತಾ ಇದ್ದೀನಿ. ತುಂಬ ಸ್ಮೂತ್ ಇದೆ ಮೆಟೀರಿಯಲ್ಲು, ತುಂಬ ಕಷ್ಟ ಆಗ್ತಾಯಿತ್ತು ನನಗೆ ಪ್ಲೀಟ್ಸ್ ಇಟ್ಕೊಳ್ಳೋದಕ್ಕೆ. ಮೊದಲೇ ಪ್ಲೀಟ್ಸ್ ರೆಡಿ ಮಾಡಿ ಇಟ್ಕೊಳ್ಳೋಕ್ಕಾಗಲ್ಲ. ಈ ಥರ ಸ್ಟಿಚ್ ಮಾಡ್ಕೊಂಡು ಮಾಡಿಕೊಂಡು ಅಂದಾಜು ಮೇಲೆ, ಅಂದರೆ ನಮಗೆಷ್ಟು 7 ಇಂಚ್ ರೆಡಿ ಬೇಕಲ್ವ ನೋಡಿಕೊಂಡು ಈ ಥರ ಪ್ಲೀಟ್ಸ್ ಮಾಡಿಕೊಂಡು ಹೋಗ್ತಾ ಇದ್ದೀನಿ. ನೆಕ್ಸ್ಟ್ ಪ್ಲೀಟ್ಸ್ ಎಲ್ಲ ಮಾಡ್ಕೊಂಡಾದಮೇಲೆ ಓವರ್ಲಾಕು ಸ್ಟಿಚ್ ಹಾಕ್ಕೊಳ್ತಾ ಇದ್ದೀನಿ. ಸ್ಟಿಚಿಂಗ್ ಸ್ಟಾರ್ಟ್ ಮಾಡುವ ಮೊದಲು ಕೂಡ ಅಷ್ಟೇ ಓವರ್ಲಾಕ್ ಸ್ಟಿಚ್ ಮಾಡ್ತೀನಿ, ಎಂಡಲ್ಲೂ ಕೂಡ ಓವರ್ಲಾಕ್ ಸ್ಟಿಚ್ ಮಾಡ್ತೀನಿ. ಇಲ್ಲಿ ಎರಡು ಪಾರ್ಟಿನ ಪ್ಲೀಟ್ಸನ್ನು ರೆಡಿ ಮಾಡ್ಕೊಂಡಾದಮೇಲೆ ಈ ಥರ ಒಂದು ಪಾರ್ಟಿನ ಪ್ಲೀಟ್ಸಿನ ಮೇಲ್ಗಡೆ ಇನ್ನೊಂದು ಪಾರ್ಟಿನ 7 ಇಂಚಸ್ ಕಟ್ ಮಾಡಿದ್ದೆ ಅಲ್ವಾ, ಆ ಪಾರ್ಟನ್ನು ಈ ಥರ ಇಟ್ಕೊಂಡು ಪಿನ್ ಮಾಡಿ ಸ್ಟಿಚ್ ಮಾಡ್ಕೋತೀನಿ. ಪಿನ್ ಹಾಕಿದರೆ ಈಸಿ ಆಗುತ್ತೆ ಅಂತ ಪಿನ್ ಮಾಡ್ಕೊಳ್ಳೋದು. ಸ್ಟಿಚ್ ಮಾಡ್ಕೊಳ್ಳುವಾಗ ಈ ಪಿನ್ನನ್ನು ರಿಮೂವ್ ಮಾಡಿಕೊಂಡು ಸ್ಟಿಚ್ ಮಾಡಿದರೆ ಆಯಿತು. ನೋಡಿ, ಇವಾಗ ನಾನು ಸ್ಟಿಚ್ ಕೂಡ ಮಾಡ್ಕೊಳ್ತಾ ಇದ್ದೀನಿ.
ಓವರ್ಲಾಕ್ ಮೊದಲಿಗೆ ಹಾಕ್ಕೊಂಡು ನೆಕ್ಸ್ಟ್ ಪಿನ್ನೆಲ್ಲ ರಿಮೂವ್ ಮಾಡಿ ಸ್ಟಿಚ್ ಕೂಡ ಹಾಕ್ಕೊಳ್ತಾ ಇದ್ದೇನೆ. ಆದಷ್ಟು ಸ್ಟಿಚ್ ಮಾಡ್ಕೊಳ್ಳುವಾಗ ಸ್ವಲ್ಪ ಪ್ರೆಸ್ ಮಾಡಿಕೊಂಡು ಸ್ವಲ್ಪ ಬಟ್ಟೆಯನ್ನು ಎಳೆದು ಸ್ಟಿಚ್ ಮಾಡಿಕೊಂಡ್ರೆ ಸ್ಟಿಚ್ ಕೂಡ ನೀಟಾಗಿ ಬೀಳುತ್ತೆ. ನಾನು ಪ್ರತಿ ಸ್ಟಿಚ್ ಮಾಡುವಾಗಲೂ ಡಬಲ್ ಸ್ಟಿಚ್, ಸಿಂಗಲ್ ಸ್ಟಿಚ್ ಆದರೆ ಬೇಗ ಸ್ಟಿಚ್ ಹೋಗುತ್ತೆ ಅನ್ನೋ ಕಾರಣಕ್ಕೆ ಡಬಲ್ ಸ್ಟಿಚ್ ಹಾಕೋತೀನಿ. ನೋಡಿ ಇವಾಗ ಎಷ್ಟು ಚೆನ್ನಾಗಿ ಪ್ಲೀಟ್ಸ್ ಮಾಡ್ಕೊಂಡಿರೋದು ನೀಟಾಗಿ ಬಂತು ಅಂತ. ನೆಕ್ಸ್ಟ್ ನೋಡಿ ಇವಾಗ ಆಗ ಸ್ಟಿಚ್ ಮಾಡ್ಕೊಂಡಿದ್ದೆಲ್ಲ ಅದರ ಇನ್ನೊಂದು ಪಾರ್ಟಿನ ಪ್ಲೀಟ್ಸ್, ಮೊದಲಿಗೊಂದು ಪ್ಲೀಟ್ಸ್ ಮಾಡ್ಕೊಂಡಿದ್ದೀವಲ್ವ, ಅದನ್ನು ಈ ಥರ ಮೇಲ್ಗಡೆ ಇಟ್ಕೊಂಡು ಇವಾಗ 3 ಪಾರ್ಟ್ ಆಯಿತು. ನಾನಿವಾಗ 3 ಪಾರ್ಟನ್ನು ಕೂಡ ಪಿನ್ ಮಾಡಿಕೊಂಡು ನೆಕ್ಸ್ಟ್ ಯಾವ ಥರ ಪಿನ್ ಮಾಡ್ಕೊಂಡಿದ್ದೆಲ್ಲ ಹಾಗೆ ಇವಾಗ ಸ್ಟಿಚ್ ಮಾಡ್ಕೋತಾ ಇದ್ದೀನಿ. ಪಿನ್ನನ್ನು ಕೂಡ ರಿಮೂವ್ ಮಾಡಿಕೊಂಡು ಸ್ಟಿಚ್ ಮಾಡಿಕೊಂಡ್ರೆ ಆಯಿತು. ಈ ಥರ ನಾವು ಪಿನ್ ಹಾಕ್ಕೊಂಡ್ರೆ ಮಾರ್ಕ್ ಮಾಡಿಕೊಂಡು ತುಂಬ ಈಸಿ ಆಗುತ್ತೆ. ಇಲ್ಲ ಅಲ್ಲಿ ನಾನು ನೆಲದಲ್ಲಿ ಕಟ್ ಮಾಡ್ಕೋತೀನಲ್ವ, ಅಲ್ಲಿ ಕಟ್ ಮಾಡಿ ಅಲ್ಲಿ ನಿಮಗೆ ಈಸಿಯಾಗಿ ಗೊತ್ತಾಗಲಿ ಅಂತ ನಾನು ನೆಲದಲ್ಲಿ ಹರಡೆ ಹಾಕ್ಕೊಂಡು ಮಾರ್ಕ್ ಮಾಡ್ತೀನಿ, ಇಲ್ಲ ಪಿನ್ ಮಾಡ್ತೀನಿ, ಯಾವ ಥರ ಮಾಡಬೇಕು ಅಂತ ಮೆಥಡ್ ಹೇಳ್ತೀನಿ. ಆಮೇಲೆ ಇಲ್ಲಿ ಸೀವಿಂಗ್ ಮಿಷಿನ್ ಹತ್ತಿರ ಬಂದಾಗ ಅದು ಆ ಕಡೆ ಈ ಕಡೆ ಆಗೋದು ಬೇಡ ಅಂತ ಈ ಥರ ಪಿನ್ ಮಾಡ್ಕೊಳ್ಳೋದು. ನೆಕ್ಸ್ಟ್ ನೋಡಿ ಇಲ್ಲಿ ಇವಾಗ 3 ಪಾರ್ಟನ್ನು ಕೂಡ ಸ್ಟಿಚ್ ಮಾಡಿಕೊಂಡು ಆಯಿತು. ಡಬಲ್ ಸ್ಟಿಚ್ ಕೂಡ ಮಾಡಿಕೊಂಡೆ. ನೋಡಿ ಯಾವ ಥರ ಬಂದಿದೆ ಅಂತ. ಇವಾಗ ಇನ್ನೊಂದು ಪಾರ್ಟಿನೂ ನೋಡಿ ಯಾವ ಥರ ನಾನು ಮಾಡ್ತೀನಿ ಅಂತ ಕರೆಕ್ಟಾಗಿ ನೋಡ್ಕೊಳ್ಳಿ. ಉಲ್ಟಾ ಹಿಡ್ಕೊಂಡು ಈ ಥರ ಉಳ್ದ ಒಂದು ಪಾರ್ಟ್ ಇದೆಯಲ್ಲ, 7 ಇಂಚ್ ಕಟ್ ಮಾಡ್ಕೊಂಡಿದ್ದೆ, ಅದು ಒಂದು 7 ಇಂಚಿಂದು ಆಲ್ರೆಡಿ ಎಲ್ಲ ಸ್ಟಿಚಿಂಗ್ ಆಯಿತು. ಇನ್ನೊಂದು ಪಾರ್ಟಿದು 7 ಇಂಚ್ ಕಟ್ ಮಾಡಿದ್ದು ಬಾಕಿ ಆಗಿತ್ತು. ಈ ಥರ ಮಾಡಿಕೊಂಡು ನೋಡಿ ಇಲ್ಲಿ ಒಂದು ಪಾರ್ಟ್ ಉಳಿದಿತ್ತು, ಅದನ್ನು ಈ ಥರ ಉಲ್ಟಾ ತಗೊಂಡು ನಾನಿವಾಗ 3 ಪಾರ್ಟ್ ಸಿಗುತ್ತೆ. ಇವಾಗ ನೋಡಿ ಇಲ್ಲಿ 3 ಪಾರ್ಟಿಗೂ ಕೂಡ ಒಟ್ಟಿಗೆ ಪಿನ್ ಮಾಡ್ಕೊಳ್ತಾ ಇದ್ದೇನೆ. ನೀಟಾಗಿ ನೋಡಿಕೊಂಡ್ರೆ ಗೊತ್ತಾಗುತ್ತೆ. ಇನ್ ಕೇಸ್ ನಿಮಗೇನಾದರೂ ಒಂದು ಸಲ ನೋಡಿದರೆ ಗೊತ್ತಾಗಿಲ್ಲ ಅಂದರೆ 2 ಸಲ 3 ಸಲ ನೋಡಿದರೆ ನೀಟಾಗಿ ಗೊತ್ತಾಗುತ್ತೆ. 3 ಪಾರ್ಟು ಸಿಕ್ತು. 3 ಪಾರ್ಟಿಗೆ ಇವಾಗ ಈ ಥರ ಪಿನ್ ಹಾಕಿ ನೆಕ್ಸ್ಟ್ ನಾನಿಲ್ಲಿ ಇವಾಗ ಸ್ಟಿಚ್ ಮಾಡ್ಕೊಳ್ತಾ ಇದ್ದೇನೆ. ಇಲ್ಲಿನೂ ಅಷ್ಟೇ ಗುಂಡು ಪಿನ್ನು ತಗೊಂಡು ತೆಗೆದು 3 ಪಾರ್ಟನ್ನು ಕರೆಕ್ಟಾಗಿ ಹಿಡ್ಕೊಂಡು ಆ ಕಡೆ ಈ ಕಡೆ ಆಗದ ಹಾಗೆ ಕರೆಕ್ಟಾಗಿ ಹಿಡ್ಕೊಂಡು ಸ್ಟಿಚ್ ಮಾಡ್ಕೊಳ್ತಾ ಇದ್ದೇನೆ. ನಂದು ಮೆಟೀರಿಯಲು ತುಂಬ ಸ್ಮೂತ್ ಇತ್ತು, ಹಾಗಾಗಿ ಪಿನ್ ಹಾಕಿದರೆ ತುಂಬ ಈಸಿ ಆಗುತ್ತೆ. ಇದು ಅಂತಲ್ಲ, ಬ್ಲೌಸ್ ಸ್ಟಿಚಿಂಗ್ ಆಗಲಿ ಯಾವುದೇ ಸ್ಟಿಚಿಂಗ್ ಆಗಲಿ ನನಗೆ ಈ ಥರ ಪಿನ್ ಸೆಕ್ಯೂರ್ ಮಾಡಿ ಈ ಥರ ಸ್ಟಿಚಿಂಗ್ ಮಾಡಿಕೊಂಡ್ರೆ ತುಂಬ ಈಸಿ ಆಗುತ್ತೆ. ನೀವು ಕೂಡ ಒಂದು ಸಲ ಈ ಥರ ಧೋತಿ ಪ್ಯಾಂಟ್ ಮನೆಯಲ್ಲೇ ಸ್ಟಿಚ್ ಮಾಡಬೇಕಿದ್ರೆ ಈ ವಿಡಿಯೋ ನೋಡಿಕೊಂಡೇ ಸ್ಟಿಚ್ ಮಾಡ್ಕೊಳ್ಳಿ, ತುಂಬ ಈಸಿ ಇದೆ. ನೋಡಿ ಇವಾಗ ಎಲ್ಲ ಕಡೆದು ಆಲ್ಮೋಸ್ಟ್ ಧೋತಿ ರೆಡಿ ಆಯಿತು ಅಂತಲೇ ಹೇಳ್ಬೋದು. ನೆಕ್ಸ್ಟ್ ಇವಾಗ ನಾನು ಉಳ್ದ ಮಿಡ್ಲಲ್ಲಿ ಒಂದು ಸ್ಟಿಚಿಂಗ್ ಮಾಡದೇ ಇರುವಂತಹ ಪಾರ್ಟ್ ಉಳಿಯುತ್ತೆ. ಅಂದರೆ ನಾವು ಲೇಸ್ ಅಟ್ಯಾಚ್ ಮಾಡ್ತೀವಲ್ವ, ಅಲ್ಲಿ ಈ ಥರ ನಾವು ಇವಾಗ ಸಣ್ಣ ಸಣ್ಣದಾಗಿ ಪ್ಲೀಟ್ಸ್ ಮಾಡಬೇಕು. ನೋಡಿ, ಧೋತಿದು ಸ್ಟೈಲ್ ಬರಬೇಕಂದ್ರೆ ಈ ಥರದ್ದು ಪ್ಲೀಟ್ಸ್ ಮಾಡಿಕೊಂಡು ನಾನಿವಾಗ ಪಿನ್ ಮಾಡ್ಕೋತೀನಿ. ಫ್ರಂಟ್ ಸೈಜ್ ಆಯಿತು. ಈಗ ಬ್ಯಾಕ್ ಸೈಡ್ ಕೂಡ ಇದೇ ಥರದ್ದು ಒಂದು ಪಾರ್ಟ್ ಉಳಿಯುತ್ತೆ, ಅದನ್ನು ಕೂಡ ನಾನಿವಾಗ ನೀಟಾಗಿ ಪ್ಲೀಟ್ಸ್ ಮಾಡ್ಕೋತೀನಿ. ಮೊದಲು ನಾವು ಯಾವ ಥರ ಮೊದಲಿನ ಪ್ಲೀಟ್ಸ್ ಯಾವ ಥರ ಮಾಡ್ತೀವಿ ಅದಕ್ಕಿಂತ ಒಂದು ಸಣ್ಣದಾಗಿ ಸಣ್ಣ ಸಣ್ಣದಾಗಿ ಮಾಡ್ಕೊಂಡು ಹೋದರೆ ತುಂಬ ಚೆನ್ನಾಗಿ ಕಾಣಿಸುತ್ತೆ. ತುಂಬ ಸಣ್ಣ ಮಕ್ಕಳಲ್ವ, ಹಾಗಾಗಿ ತುಂಬ ಅಗಲದ ಪ್ಲೀಟ್ಸ್ ಚೆನ್ನಾಗಿ ಕಾಣಿಸಲ್ಲ, ಸ್ವಲ್ಪ ಸಣ್ಣ ಸಣ್ಣ ಪ್ಲೀಟ್ಸ್ ಚೆನ್ನಾಗಿ ಕಾಣಿಸುತ್ತೆ. ಇವಾಗ ಬರೀ ಅಲ್ಲಿ ಪ್ಲೀಟ್ಸ್ ಮಾಡಿದ ಜಾಗಕ್ಕೆ ಮಾತ್ರ ನಾನು ಇವಾಗ ಸ್ಟಿಚ್ ಮಾಡ್ಕೋತೀನಿ, ಫ್ರಂಟ್ ಮತ್ತು ಬ್ಯಾಕ್ ಸೈಡ್. ನೆಕ್ಸ್ಟು ಆಲ್ಮೋಸ್ಟು ಧೋತಿದು ಲೋವರ್ ಪಾರ್ಟ್ ಎಲ್ಲ ರೆಡಿ ಆಯಿತು. ನೆಕ್ಸ್ಟ್ ನಾನು ಇವಾಗ ಇಲ್ಲಿ ಬಾಕ್ಸ್ ರೆಡಿ ಮಾಡ್ಕೊಳ್ತೀನಿ. ನೋಡಿ, ಇವಾಗ ಇಲ್ಲಿ ಎಕ್ಸ್ಟ್ರಾ ಸ್ವಲ್ಪ ಜಾಸ್ತಿ ನಾವು ಕ್ಲೋತ್ ತಗೋಬೇಕಾಗುತ್ತೆ. ನಾನು ಆವಾಗಲೇ ಹೇಳಿದ ಹಾಗೆ ಬಾಕ್ಸಿಗೆ ನಾನಿಲ್ಲಿ 5 ಇಂಚು ಉದ್ದ ತಗೊಂಡಿದ್ದೀನಿ. ಆಮೇಲೆ ಅಗಲ ಎಷ್ಟು ಅಂತ ಕೇಳಿದರೆ ನಾವಿವಾಗ ಲೋವರ್ ಪಾರ್ಟ್ ರೆಡಿ ಮಾಡ್ಕೊಂಡಿದ್ದೆಲ್ಲ ಅದಕ್ಕಿಂತ 1 ಇಂಚಿನಷ್ಟು ಅಥವಾ 3/4 ಇಂಚಿನಷ್ಟು ಜಾಸ್ತಿ ತಗೊಂಡ್ರೆ ಸಾಕಾಗುತ್ತೆ. ನೆಕ್ಸ್ಟ್ ಸ್ವಲ್ಪ ಈ ಥರ ಫುಲ್ ಸ್ಟಿಚ್ ಮಾಡಬೇಕಾಗಿಲ್ಲ, 3/4 ಅಂಶದಷ್ಟು ನಾನು 2 ಇಂಚು ಗ್ಯಾಪ್ ಬಿಟ್ಟು ಆಮೇಲೆ ಸ್ಟಿಚ್ ಮಾಡಿಕೊಂಡೆ. ನೋಡಿ, ಇವಾಗ ಅದನ್ನು ಈ ಥರ ಫೋಲ್ಡ್ ಮಾಡಿಕೊಂಡು ಪಿನ್ ಮಾಡಿಕೊಂಡೆ. ಇವಾಗ ವಿ ನಮಗೆ ಶೇಪು ಸಿಗ್ತಾ ಇದೆ. ಅದನ್ನು ಇವಾಗ ಸಿಂಗಲ್ ಸ್ಟಿಚ್ ಹಾಕ್ಕೊಂಡ್ರೆ ಸಾಕಾಗುತ್ತೆ. ಇದು ಏನಕ್ಕಂದರೆ ಲಾಸ್ಟಿಗೆ ನಮ್ಮದು ಬಾಕ್ಸ್ ರೆಡಿ ಆದಮೇಲೆ ನಾವಿಲ್ಲಿ ಇಲೆಸ್ಟಿಕ್ ಹಾಕ್ಕೋಬೋದು, ಇಲ್ಲ ದಾರ ಥರ ಮಾಡಿಕೊಂಡು ಅದನ್ನು ಕೂಡ ಹಾಕ್ಕೋಬೋದು. ನೆಕ್ಸ್ಟ್ ಅದನ್ನು ನಾನು ಪಿನ್ ಯಾವ ಥರ ಹಾಕಿದ್ದೆ ಹಾಗೆ ಇಲ್ಲಿ ಇವಾಗ ಸ್ಟಿಚ್ ಕೂಡ ಮಾಡ್ಕೊಳ್ತಾ ಇದ್ದೇನೆ. ಲಾಸ್ಟ್ ಇಯರ್ ನಾನು ರಾಘವನಿಗೆ ಮತ್ತು ಭಾರ್ಗವನಿಗೆ ಇಬ್ಬರಿಗೂ ಕೂಡ ಕೃಷ್ಣನ ವೇಷ ಹಾಕಿದ್ದೆ. ಬಟ್ ಈ ಥರ ಧೋತಿ ಎಲ್ಲ ಸ್ಟಿಚ್ ಮಾಡ್ಕೊಂಡಿರಲಿಲ್ಲ. ರಾಘವನಿಗೆ ನಂದು ಹಳೆ ಸಾರಿ ಇದೆಯಲ್ಲ, ಅದರಿಂದ ಪಂಚೆ ಥರ ಉಡ್ಸಿದ್ದು. ಅದರ ವೀಡಿಯೋ ಕೂಡ ನಾನು ಕಂಪ್ಲೀಟಾಗಿ ಉಡ್ಸಿರೋದು, ಯಾವ ಥರ ಅವನಿಗೆ ಕೃಷ್ಣನ ಮೇಕಪ್ ಎಲ್ಲ ಮಾಡಿದ್ದೆ ಅಲ್ವಾ, ಅದನ್ನು ನನ್ನ ಚಾನಲಲ್ಲಿ ಆಲ್ರೆಡಿ ಕಳೆದ ವರ್ಷದ್ದು ಅಪ್ಲೋಡ್ ಆಗಿದೆ. ಯಾರಿಗಾದರೂ ಬೇಕಿದ್ದರೆ ಇಂಟ್ರೆಸ್ಟ್ ಇದ್ದರೆ ಹೋಗಿ ಚೆಕ್ ಮಾಡ್ಕೊಳ್ಬೋದು. ನಾನು ಐ ಬಟನಲ್ಲಿ ಕೂಡ ಕೊಟ್ಟಿರ್ತೀನಿ. ಭಾರ್ಗವನಿಗೂ ಅಷ್ಟೇ ಲಾಸ್ಟ್ ಇಯರು ಒಂದು ಶಾಲ್ ಇತ್ತು, ಅದರಿಂದ ನಾನು ಕೃಷ್ಣಂದು ಪಂಚೆ ಥರ ಉಡ್ಸಿರೋದು. ಈ ಥರ ನಾನು ಧೋತಿಯನ್ನೇ ಫುಲ್ ಸ್ಟಿಚಿಂಗ್ ಮಾಡಿ ರೆಡಿ ಮಾಡ್ಕೊಳ್ತಾ ಇರೋದು. ಈ ಥರ ಧೋತಿ ಥರ ರೆಡಿ ಮಾಡಿಕೊಂಡ್ರೆ ಸಣ್ಣ ಮಕ್ಕಳಿಗಂತೂ ತುಂಬಾ ಈಸಿ. ಬೇರೆ ನಾವು ಪ್ಲೀಟ್ಸ್ ಮಾಡಿಕೊಂಡು ಅವರು ಕರೆಕ್ಟಾಗಿ ನಿಂತ್ಕೊಳ್ಳಲ್ಲ, ಅವಾಗೆಲ್ಲ ತುಂಬ ಕಷ್ಟ ಆಗುತ್ತೆ. ಬರೀ ನಾವು ಶಾಲಿಂದ ಈ ಥರ ಪಂಚೆ ಥರ ಉಡಿಸ್ಕೊಳ್ಳೋದು ಕಷ್ಟ ಆಗುತ್ತೆ ಅಂತ ಈ ಥರ ನಾನು ಧೋತಿಯನ್ನು ಮೊದಲೇ ಸ್ಟಿಚಿಂಗ್ ಮಾಡಿ ರೆಡಿ ಮಾಡ್ಕೊಳ್ತಾ ಇರೋದು. ಇವಾಗ ನೋಡಿ, ಈ ಥರ ನಾನಿವಾಗ ಇಲೇಸ್ಟಿಕ್ ಹಾಕ್ಕೊಳ್ಳೋದಕ್ಕೆ ಇಲ್ಲ ಡೋರಿ ಥರ ಮಾಡಿಕೊಂಡು ದಾರ ಥರ ಕೂಡ ಮಾಡ್ಕೋಬೋದು. ಅದಕ್ಕೋಸ್ಕರ ಇವಾಗ ರೆಡಿ ಮಾಡ್ಕೊಳ್ತಾ ಇದ್ದೇನೆ. ಇದು ಇವಾಗ ಅಪ್ಪರ್ ಪಾರ್ಟನ್ನು ನಾನು ರೆಡಿ ಮಾಡ್ಕೊಳ್ತಾ ಇರೋದು ಇಲೇಸ್ಟಿಕ್ ಹಾಕ್ಕೊಳ್ಳೋದಕ್ಕೆ. ನೋಡಿ, ಫುಲ್ ಒಂದು ರೌಂಡ್ ಸ್ಟಿಚ್ ಮಾಡಿಕೊಂಡೆ. ಇದಿವಾಗ ಒಂದು ಸೈಡು ಓಪನ್ ಬೇಕಾಗುತ್ತೆ, ಇದು ಫ್ರಂಟ್ ಸೈಡು ಓಪನ್ ಬೇಕಾಗೋದು. ನಾವು ಇಲೆಸ್ಟಿಕ್ ಇಲ್ಲ ಡೋರಿ ಥರ ಏನಾದರೂ ಮಾಡಬೇಕಿದ್ರೆ. ನೋಡಿ, ಇವಾಗ ನಾನು ಯಾವ ಥರ ಉಲ್ಟಾ ಹಿಡ್ಕೊಂಡು ಈಗ ಫ್ರಂಟ್ ಪಾರ್ಟ್ ಇದೆಯಲ್ಲ, ಫ್ರಂಟ್ ಪಾರ್ಟಲ್ಲಿ ನಾವು ಇಲೆಸ್ಟಿಕ್ಕಿಂದು ಓಪನ್ ಜಾಗ ಇರುತ್ತೆ ಅಲ್ವ, ಅದನ್ನು ಇವಾಗ ಈ ಥರ ಉಲ್ಟಾ ಮಾಡಿಕೊಂಡು ಸ್ಟಿಚ್ ಮಾಡಬೇಕು. ರಾಂಗ್ ಸೈಡಲ್ಲಿ ಇಟ್ಕೊಂಡು ನಮ್ಮದು ಲೋವರ್ ಪಾರ್ಟ್ ಇದೆಯಲ್ಲ ಅದು ರೈಟ್ ಸೈಡೇ ಇರಬೇಕು, ಆಮೇಲೆ ಅಪ್ಪರ್ ಪಾರ್ಟ್ ಇದೆಯಲ್ಲ ಅದು ರಾಂಗ್ ಸೈಡಲ್ಲಿರಬೇಕು. ಆ ಥರ ಉಲ್ಟಾ ಮಾಡಿಕೊಂಡು ಸ್ಟಿಚ್ ಮಾಡ್ಕೋತಾ ಇದ್ದೀನಿ. ಇಲ್ಲಿ ಇವಾಗ ಡಬಲ್ ಸ್ಟಿಚ್ ಹಾಕ್ಕೊಂಡು ಫುಲ್ ರೆಡಿ ಮಾಡಿಕೊಂಡೆ. ಫುಲ್ ಸ್ಟಿಚ್ ಹಾಕಿರೋದು ತೋರಿಸ್ಕೊಂಡಿಲ್ಲ, ಅಂದರೆ ಫುಲ್ ವೀಡಿಯೋ ಲೆಂತಿ ಆಗುತ್ತೆ ಅಂತ. ಡೋರಿ ಕೂಡ ಮಾಡಿಕೊಂಡೆ ನಾನಿಲ್ಲಿ. ಇಲೆಸ್ಟಿಕ್ ಹಾಕೋ ಬದಲು ನನಗೆ ಡೋರಿ ಹಾಕ್ಕೊಳ್ಳೋದು ಒಳ್ಳೆಯದು ಅಂತ ಅನ್ನಿಸ್ತು. ಡೋರಿ ಆಲ್ರೆಡಿ ಎಲ್ರಿಗೂ ಗೊತ್ತಿರುತ್ತೆ ಸಾಧಾರಣವಾಗಿ ಮಾಡ್ಕೊಳ್ಳೋದು. ಇನ್ ಕೇಸ್ ಯಾರಿಗಾದರೂ ಬೇಕು ಅಂತಿದ್ದರೆ ನಾನು ನನ್ನ ನೆಕ್ಸ್ಟ್ ಸ್ಟಿಚಿಂಗ್ ವೀಡಿಯೋದಲ್ಲಿ ಸಪ್ರೇಟಾಗಿ ಡೋರಿ ಯಾವ ಥರ ಮಾಡ್ಕೊಳ್ಳೋದು ಅಂತ ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ನೆಕ್ಸ್ಟ್ ಫುಲ್ಲು ನಮ್ಮದು dhoti ಪ್ಯಾಂಟ್ ಫುಲ್ ರೆಡಿ ಆಗೋಯಿತು. ನೆಕ್ಸ್ಟ್ ಅದನ್ನು ಇವಾಗ ಫೈನಲಾಗಿ ನಾನು ಒಂದು ಸಲ ಐರನ್ ಮಾಡ್ಕೊಳ್ತಾ ಇದ್ದೇನೆ. ಅಂದರೆ ಫುಲ್ ಐರನ್ ಮಾಡಿಕೊಂಡ್ರೆ ಸೆಟ್ಟಾಗಿ ನಿಂತ್ಕೊಳ್ಳುತ್ತೆ ಅನ್ನೋ ಕಾರಣಕ್ಕೆ. ತುಂಬ ಚೆನ್ನಾಗಾಗಿತ್ತು. ತುಂಬ ಟೈಮೇನು ಬೇಕಾಗಿಲ್ಲ, ಮಿನಿಮಮ್ ಒಂದು ಅರ್ಧ ಗಂಟೆಯಲ್ಲಿ ನಾವು ಕಲ್ತ್ಕೊಂಡ್ರೆ ಆರಾಮಾಗಿ ಈ ಥರ ಚೆನ್ನಾಗಿರುವಂಥ ನಮಗೆ ಬೇಕಾದ ಒಂದು ಕ್ಲೋತಲ್ಲಿ ನಾವು ಇಲ್ಲ ಹಳೆ ನಮ್ಮ ಸ್ಯಾರಿಯಲ್ಲಿ ಕೂಡ ಈ ಥರ ಧೋತಿ ಪ್ಯಾಂಟನ್ನು ರೆಡಿ ಮಾಡ್ಕೋಬೋದು. ನಿಮಗೂ ಈ ವಿಡಿಯೋ ನೋಡಿ ಯಾವ ಥರ ಅನ್ನಿಸ್ತು ಅಂತ ಕಮೆಂಟ್ ಮಾಡಿ. ನೋಡಿ, ಧೋತಿ ಪ್ಯಾಂಟೆಲ್ಲ ರೆಡಿ ಆದಮೇಲೆ ನಾನು ಜ್ಯುವೆಲ್ಲರಿ ಎಲ್ಲ ಈ ಥರ ರೆಡಿ ಮಾಡಿಕೊಂಡು ನೆಕ್ಸ್ಟು ಭಾರ್ಗವಂಗೆ ಯಾವ ಥರ ಕೃಷ್ಣಂದು ವೇಷ ಹಾಕೋದು ಅಂತ ಪ್ಲ್ಯಾನ್ ಮಾಡ್ಕೊಳ್ತಾ ಇದ್ದೆ. ಗೊತ್ತಿಲ್ಲ ಅವನು ಯಾವ ಥರ ಇರ್ತಾನೆ, ಯಾವ ಥರ ಅವನು ಕೃಷ್ಣನ ವೇಷ ಹಾಕೋದಕ್ಕೆ ಕೋಆಪ್ರೇಟ್ ಮಾಡ್ತಾನಂತೆಲ್ಲ. ನನಗಂತೂ ಆಸೆ ಇದೆ ಸಿಕ್ಕಾಪಟ್ಟೆ ಅವನನ್ನು ಕೃಷ್ಣನ ವೇಷದಲ್ಲಿ ನೋಡೋದಕ್ಕೆ. ನಿಮಗೂ ಕೂಡ ಆಸೆ ಇದ್ದರೆ ನೋಡ್ತಾ ಇರಿ, ನನ್ನ ಮುಂದಿನ ವೀಡಿಯೋಕ್ಕೆ ವೆಯ್ಟ್ ಮಾಡ್ತಾ ಇರಿ ಅಂತ ಹೇಳ್ತಾ ಈ ವಿಡಿಯೋವನ್ನು ಕೂಡ ನಾನು ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ವಿಡಿಯೋ ಇಷ್ಟ ಆಗಿದ್ದರೆ ದಯವಿಟ್ಟು ಲೈಕ್ ಮಾಡಿ, ಕಮೆಂಟ್ ಮಾಡಿ. ಆದಷ್ಟು ಬೇಗ ಇನ್ನೊಂದು ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿಯವರೆಗೂ bye, take care, love you all.